ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಬಂಪರ್ ಸಿಹಿ ಸುದ್ದಿ ಅಂತ ಹೇಳ್ಬೋದು. ಎದಕ್ಕಂದ್ರೆ ಈಗಾಗಲೇ ಹಣ ಜಮೆ ಆಗೋದಕ್ಕೆ ಶುರುವಾಗಿದೆ. 10,000 ರೂಪಾಯಿ ಕೆಲವೊಬ್ಬರಿಗೆ ಹಣ ಜಮೆ ಆಗೋದಕ್ಕೆ ಶುರುವಾಗ್ತಾ ಇದೆ ವೀಕ್ಷಕರೇ. ಹೌದು, ಬಾಕಿ ಇರೋ ಹಣವನ್ನ ಬಿಡುಗಡೆ ಮಾಡ್ತಾ ಇದೆ ಸರ್ಕಾರ. ನಿಮಗೆ ಇನ್ನೂ ಕೂಡ ಹಣ ಬಂದಿಲ್ವಾ, ಯಾವಾಗ ಬರುತ್ತೆ, ಹೇಗೆ ಬರುತ್ತೆ ಎಲ್ಲ ಕೂಡ ನೋಡೋಣ. ಇನ್ನು BPL card link ಇದ್ದ ಗೃಹಲಕ್ಷ್ಮಿಯವರು ಹಾಗೂ ರೇಷನ್ ಕಾರ್ಡ್ ಹೊಂದಿದವರು ಕೂಡ ವಿಡಿಯೋ ಪೂರ್ತಿಯಾಗಿ ನೋಡಿ. ಒಂದಲ್ಲ ಎರಡು ಸಿಹಿ ಸುದ್ದಿ, ಒಂದು ಹೊಸ ನಿಯಮ, ಒಂದು ಬಂಪರ್ ಸುದ್ದಿ ಅಂತಾನೆ ಹೇಳ್ಬೋದು ವೀಕ್ಷಕರೇ. ನಿಮ್ಮ ಹತ್ರ ಯಾವ ಕಾರ್ಡ್ ಇದೆ, BPL R APL, ಬೇಗನೆ ಕಮೆಂಟ್ ಮಾಡಿ. ಹಾಗೆ ವೀಕ್ಷಕರೇ, ಬಂಗಾರ ಮತ್ತು ಬೆಳ್ಳಿ ದರ ಭಾರಿ ಅಂದ್ರೆ ಭಾರಿ ಏರಿಕೆ ಆಗುತ್ತೆ. ಹೌದು, ಇದೇ ವರ್ಷದಲ್ಲಿ 2 ಲಕ್ಷ ರೂಪಾಯಿ ದಾಟುತ್ತಾ ಬಂಗಾರ, ಬೆಳ್ಳಿ 4 ಲಕ್ಷ ರೂಪಾಯಿ ದಾಟುತ್ತಾ. ಇನ್ನೊಂದು ಕಡೆಗೆ ಡಿಜಿಟಲ್ ಗೋಲ್ಡ್, ಮೊಬೈಲ್ ಅಲ್ಲಿ ಸಿಗುವ ಗೋಲ್ಡ್, ವರ್ಚುವಲ್ ಗೋಲ್ಡ್ ಹೆಸರಲ್ಲಿ ಪಂಗನಾಮ ಹಾಕ್ತಾ ಇದ್ದಾರೆ. ಜನರು ಎಚ್ಚರದಿಂದಿರಬೇಕು. ಬಂಗಾರ ಖರೀದಿ ಮಾಡೋದ್ರಲ್ಲಿ ಮೋಸ ಕೂಡ ನಡೆಯುತ್ತಾ, ಇದರ ಬಗ್ಗೆನೂ ಕೂಡ ಅಪ್ಡೇಟ್ ಈ ವಿಡಿಯೋದಲ್ಲಿ ನೋಡೋಣ. ಇನ್ನು ದೀಪಿಕಾ ಸ್ಕಾಲರ್ಶಿಪ್ ಬಗ್ಗೆನೂ ಕೂಡ ಅಪ್ಡೇಟ್ ಬಂದಿದೆ. ಸರ್ಕಾರದಿಂದಲೇ ಬಂದಿರೋ ಅಪ್ಡೇಟು, 30,000 ರೂಪಾಯಿ ವಿದ್ಯಾರ್ಥಿನಿಯರಿಗೆ ಸ್ಕಾಲರ್ಶಿಪ್. ಈ ಹಣ ಯಾರಿಗೆ ಸಿಗುತ್ತೆ ಮತ್ತು ಯಾವ ವಿದ್ಯಾರ್ಥಿನಿಯರು ಅರ್ಜಿ ಹಾಕಬಹುದು, ಅರ್ಜಿ ಹಾಕೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು, ಅದನ್ನು ಕೂಡ ಈ ವಿಡಿಯೋದಲ್ಲಿ ನೋಡೋಣ ವೀಕ್ಷಕರೇ. ಇನ್ನು GBS syndrome virus, ಈ ಒಂದು ಸೋಂಕು ಕೂಡ ತುಂಬಾನೇ ಒಂದು ಡೇಂಜರ್ ಅಂತ ಹೇಳಲಾಗ್ತಾ ಇದೆ. ಕರ್ನಾಟಕದಲ್ಲೂ ಕೂಡ ಇದು ಪತ್ತೆಯಾಗಿದೆ. ರಾಜ್ಯದ ಕರ್ನಾಟಕದ ಆರೋಗ್ಯ ಇಲಾಖೆಯಿಂದ ಬಂದಿರೋ ಅಪ್ಡೇಟ್ ಏನು, ಮತ್ತೆ ಈ ಒಂದು ಸೋಂಕು ಬಂದ್ರೆ ಚಿಕಿತ್ಸಾ ವೆಚ್ಚಕ್ಕೆ ಸರ್ಕಾರ ಕೊಡುತ್ತಿರುವ ಸಹಾಯ ಏನು, ಅದು ಕೂಡ ನೋಡ್ತಾ ಹೋಗೋಣ. ಮೊದಲಿಗೆ ಗೃಹಲಕ್ಷ್ಮಿ ಯೋಜನೆಯಿಂದ ವಿಡಿಯೋ ಶುರು ಮಾಡೋಣ. ನೀವಿನ್ನೂ ಕೂಡ ವಿಡಿಯೋಗೆ ಲೈಕ್ ಮಾಡಿಲ್ವಾ ಅಂದ್ರೆ ಬೇಗನೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ. ಎದಕ್ಕಂದ್ರೆ ನಿಮಗೆ ಬಂಪರ್ ಸಿಹಿ ಸುದ್ದಿ ಗೃಹಲಕ್ಷ್ಮಿಯರಿಗೆ ಅಂತಾನೆ ಹೇಳ್ಬೋದು. ಇನ್ನು ರೇಷನ್ ಕಾರ್ಡ್ ಇದ್ದವರು ಲೈಕ್ ಮಾಡಿ, ಹಾಗೆ ಕಮೆಂಟ್ ಅಲ್ಲಿ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ ವೀಕ್ಷಕರೇ. ನಿಮಗೂ ಕೂಡ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳದ್ದು 4,000 ರೂಪಾಯಿ ಹಣ ಬಂತ, ಎಸ್ ಆರ್ ನೋ ಎಂಬುದರ ಮೂಲಕ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನೆಲ್ಗೆ ನೀವಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಹೌದು ವೀಕ್ಷಕರೇ, ನಮ್ಮ ರಾಜ್ಯದಲ್ಲಿ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಿಗೆ ಸರ್ಕಾರ ಈಗಾಗಲೇ ಗುಡ್ ನ್ಯೂಸ್ ಕೊಟ್ಟು 2-3 ದಿನ ಕಳೆದಿದೆ. ಹಣ ಕೂಡ ಬಿಡುಗಡೆಯಾಗಿದೆ. ಹಣ ಜಮೆ ಆಗೋದಕ್ಕೆ ಶುರು ಕೂಡ ಮಾಡ್ತಾ ಇದ್ದೀವಿ ಅಂತ ಹೇಳಲಾಗಿದೆ. ಇನ್ನು ಬಾಕಿ ಇರುವ ಹಣವನ್ನ ಬಿಡುಗಡೆ ಮಾಡಿದ್ದೇನೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಹೇಳಿದ್ದಾರೆ ಅಂತ ಸುದ್ದಿಗಾರರೊಂದಿಗೆ ಮಾತನಾಡುವಾಗ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಇದರ ಅರ್ಥ ಈಗಾಗಲೇ ಹಣ ಬಿಡುಗಡೆ ಆಗಿದೆ ವೀಕ್ಷಕರೇ. ಈ ಒಂದು ಹಣ ಗೃಹಲಕ್ಷ್ಮಿಯರ ಅಕೌಂಟ್ಗೆ ಹಾಕುವಂತೆ ಸೂಚನೆ ಕೂಡ ನೀಡಿದ್ದಾರೆ ಅಂತ ಘೋಷಣೆ ಮಾಡಿದ್ದಾರೆ. ಈ ಮಾಹಿತಿಯಿಂದ ಸಭೆಯಲ್ಲಿ ಸಂತಸದ ವಾತಾವರಣ ಕೂಡ ನಿರ್ಮಾಣವಾಗಿದೆ. ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ 2,000 ರೂಪಾಯಿ ಅಲ್ಲ, ಈ ಬಾರಿ 4,000 ರೂಪಾಯಿಯನ್ನ ಜಮೆ ಮಾಡಲಾಗುತ್ತೆ ಅಂತಾನೂ ಕೂಡ ಹೇಳಲಾಗಿದೆ ವೀಕ್ಷಕರೇ. ಬಾಕಿ ಇರುವ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳದ್ದು ಎರಡು ಕಂತು ಹಣವನ್ನ ಸರ್ಕಾರ ಈಗ ಬಿಡುಗಡೆ ಮಾಡಿದೆ. ಅಂದ್ರೆ ಒಟ್ಟು 4,000 ರೂಪಾಯಿ ಹಣ ಅಂತಾನೂ ಕೂಡ ಹೇಳಬಹುದು ವೀಕ್ಷಕರೇ. ಈ ಒಂದು ಹಣ ಶೀಘ್ರದಲ್ಲೇ ಎಲ್ಲರ ಒಂದು ಗೃಹಲಕ್ಷ್ಮಿ ಅಕೌಂಟ್ಗೆ ಜಮೆ ಮಾಡೋ ನಿರೀಕ್ಷೆ ಇದೆ ಅಂತಾನೂ ಕೂಡ ಹೇಳಲಾಗಿದೆ. ಅಂದ್ರೆ ಈಗ ಹಣ ಬಿಡುಗಡೆ ಆಗಿದೆ, ನಿಮ್ಮ ಅಕೌಂಟ್ಗೆ ಹಣ ಬರಬೇಕಂದ್ರೆ ಬರೋಬ್ಬರಿ 14 ದಿನದ ಸಮಯ ಅವಕಾಶ ಬೇಕಾಗುತ್ತೆ ವೀಕ್ಷಕರೇ. ಅಂದ್ರೆ ಒಮ್ಮೆ ಬಾರಿ ಹಣ ರಿಲೀಸ್ ಆದ್ರೆ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಮೂಲಕ ನಿಮ್ಮ ಒಂದು ಅಕೌಂಟ್ಗೆ ಹಣ ಬರಬೇಕು. ಸೊ ವೀಕ್ಷಕರೇ, ನಿಮಗೆ ಇನ್ನೂ ಕೂಡ ಹಣ ಬಂದಿಲ್ಲ ಅಂದ್ರೆ ನೀವು ಯಾವುದೇ ಕಾರಣಕ್ಕೂ ಚಿಂತೆ ಮಾಡೋದು ಬೇಕಿಲ್ಲ. ನೀವು ಫೆಬ್ರವರಿ 5ನೇ ತಾರೀಕಿನವರೆಗೂ ಕಾಯಬೇಕು ಅಥವಾ 31ನೇ ತಾರೀಕಿನವರೆಗೂ, ಜನವರಿ 31ನೇ ತಾರೀಕಿನವರೆಗೂ ಕಾಯಬೇಕು. ನಿಮ್ಮ ಅಕೌಂಟ್ಗೆ 2,000 ರೂಪಾಯಿ ಮೊದಲು ಬರುತ್ತೆ. ನಂತರ 2-3 ದಿನದ ಗ್ಯಾಪ್ ಅಲ್ಲಿ ಮತ್ತೆ 2,000 ರೂಪಾಯಿ ಬಂದೇ ಬರುತ್ತೆ. ಯಾಕಂದ್ರೆ ಹಣ ಈಗ ಬಿಡುಗಡೆ ಆಗಿದೆ. 5,000 ಕೋಟಿ ರೂಪಾಯಿ ಹಣವನ್ನ ಬಿಡುಗಡೆ ಮಾಡಲಾಗಿದೆ ವೀಕ್ಷಕರೇ. ಇದು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳದ್ದು. ಅಂದ್ರೆ ಇಲ್ಲಿವರೆಗೂ ಸರ್ಕಾರ 48,000 ರೂಪಾಯಿ ಹಾಕಿತ್ತು. ಸೆಪ್ಟೆಂಬರ್ ವರೆಗೂ 24 ಕಂತು ಹಣವನ್ನ ಹಾಕಿತ್ತು, 48,000 ರೂಪಾಯಿ ಆಗಿತ್ತು. ಈಗ 25ನೇ ಕಂತು, 26ನೇ ಕಂತು ಅಂತ ತಿಳ್ಕೊಳ್ಳಿ. ಇದು ಒಟ್ಟು 52,000 ರೂಪಾಯಿ ನಿಮ್ಮ ಅಕೌಂಟ್ಗೆ ಬಂದಂತಾಗುತ್ತೆ. ನಂತರ 6,000 ರೂಪಾಯಿ ಬಾಕಿ ಉಳಿಯುತ್ತೆ. ಅದು ಅಕ್ಟೋಬರ್, ನವೆಂಬರ್ ಮತ್ತು ಡಿಸೆಂಬರ್, ಆ 3 ತಿಂಗಳದ್ದು 6,000 ರೂಪಾಯಿ ಬಾಕಿ ಉಳಿಯುತ್ತೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಒಟ್ಟಾರೆ ಹೇಳೋದಾದ್ರೆ ಗೃಹಲಕ್ಷ್ಮಿಯರಿಗೆ ರಾಜ್ಯ ಸರ್ಕಾರದಿಂದ ಈ ಬಾರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಹಣವನ್ನ ಬಿಡುಗಡೆ ಮಾಡಿರೋದ್ರಿಂದ ನಿಮ್ಮ ಅಕೌಂಟಿಗೆ ಆದಷ್ಟು ಬೇಗನೆ ಹಣ ಬರೋದು ಗ್ಯಾರಂಟಿ ಅಂತಾನೂ ಕೂಡ ಹೇಳಬಹುದು ವೀಕ್ಷಕರೇ. ಇನ್ನು ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದ್ರೆ ಅದರ ಮುಖಾಂತರವೇ ನಿಮಗೆ ಗೃಹಲಕ್ಷ್ಮಿ ಹಣ ಬರುತ್ತೆ. ಒಂದು ವೇಳೆ ನಿಮ್ಮ BPL card ರದ್ದಾಗಿದ್ರೆ ಅಥವಾ ಅನರ್ಹ ಅಂತ ಸರ್ಕಾರ ಗುರುತು ಮಾಡಿದ್ರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರದೇನೆ ಇರಬಹುದು. ತೆರಿಗೆ ಪಾವತಿ ಮಾಡ್ತಾ ಇದ್ದ, GST returns ಮಾಡಿ ತೆರಿಗೆ ಪಾವತಿ ಮಾಡ್ತಾ ಇದ್ದ ಕರ್ನಾಟಕ ರಾಜ್ಯಾದ್ಯಂತ ಗೃಹಲಕ್ಷ್ಮಿ ಹೆಸರನ್ನ ತೆಗೆದು ಹಾಕಲಾಗಿದೆ. ಅವರಿಗೆ ಹಣ ಕೂಡ ಬರೋದಿಲ್ಲ ಅಂತ ಹೇಳಲಾಗಿದೆ ವೀಕ್ಷಕರೇ. ಇನ್ನು ರೇಷನ್ ಕಾರ್ಡ್ ಅಲ್ಲಿ ನಿಮ್ಮ ಹೆಸರು ಯಜಮಾನಿ ಸ್ಥಾನದಲ್ಲಿರಬೇಕು ಅಂತಾನೂ ಕೂಡ ಹೇಳಲಾಗಿದೆ ವೀಕ್ಷಕರೇ. ಅದು ಕೂಡ ನಿಮಗೆ ಗೊತ್ತಿರಲಿ. ಇನ್ನು BPL card ಇರಲಿ, ನಿಮ್ಮ ಹತ್ರ APL card ಇರಲಿ, ನಿಮಗೂ ಕೂಡ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಬಂದಿದೆ. ಮೊದಲಿಗೆ BPL card ಇದ್ದವರಿಗೆ ಒಂದು ಸಿಹಿ ಸುದ್ದಿ. ನಿಮ್ಮ ಕಾರ್ಡು ರದ್ದಾಗುವುದು ಉಳಿಯಲಿದೆ. ಎದಕ್ಕಂದ್ರೆ ಇನ್ಕಮ್ ಲಿಮಿಟ್ ಅನ್ನ, ಅಂದ್ರೆ BPL card ಪಡೆದುಕೊಂಡವರ ಕಾರ್ಡುಗಳು ಕೂಡ ರದ್ದಾಗಬಾರ್ದಲ್ಲ, ಸೊ ಅದನ್ನ ಪರಿಷ್ಕರಣೆ ಮಾಡ್ತಾ ಇದ್ದಾರೆ. ಇನ್ಕಮ್ ಲಿಮಿಟ್ 1,20,000 ರೂಪಾಯಿ ಮೇಲೆ ಇದ್ದವರ BPL card APL card ಆಗಿ ವರ್ಗಾವಣೆ ಆಗಿದೆ. ಅದನ್ನ ಈಗ ಏರಿಕೆ ಮಾಡ್ತಾ ಇದ್ದಾರೆ. ಇನ್ಕಮ್ ಲಿಮಿಟ್ 1,20,000 ರೂಪಾಯಿ ಇದ್ದದ್ದು 1,50,000 ರೂಪಾಯಿಗೆ ಏರಿಕೆ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಕೇಂದ್ರ ಸರ್ಕಾರದಿಂದಲೂ ಕೂಡ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಈ ಮೂಲಕ ಲಕ್ಷಾಂತರ ಕಾರ್ಡುಗಳು ರದ್ದಾಗುವುದು ಕೂಡ ಉಳಿಯುತ್ತೆ ಅಂತ ಹೇಳಬಹುದು. ಇನ್ನು ನೀವು ಕೂಡ ಬ್ಯಾಂಕ್ ಅಕೌಂಟ್ ಹೊಂದಿದ್ದು ಬ್ಯಾಂಕ್ನಲ್ಲಿ ಲಕ್ಷಾಂತರ ರೂಪಾಯಿ ಟರ್ನ್ ಓವರ್ ಮಾಡ್ತಾ ಇದ್ರೆ ನಿಮ್ಮ BPL card ಕೂಡ ಕುತ್ತು ಬರಬಹುದು ಅಂತ ಹೇಳಲಾಗಿದೆ. ಇನ್ನು ವೀಕ್ಷಕರೇ, ಎರಡನೇದಾಗಿ ಮುಖ್ಯವಾಗಿ ನೀವು ಕೂಡ ಒಂದು ಇಂದಿರಾ ಕಿಟ್ ಅನ್ನ ಪಡೆದುಕೊಳ್ಳಬಹುದು. ಇನ್ ಮುಂದೆ BPL card ಇದ್ದವರಿಗೆ ಕೇವಲ ಅಕ್ಕಿ ಮಾತ್ರ ಕೊಡಲ್ಲ ಸರ್ಕಾರದಿಂದ. ಅಕ್ಕಿ ಜೊತೆಗೆ ಅನ್ನಭಾಗ್ಯ ಇಂದಿರಾ ಕಿಟ್ ಕೂಡ ಸಿಗ್ತಾ ಇದೆ. ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ತೊಗರಿಬೇಳೆ ಈ 4 ವಸ್ತುಗಳನ್ನು ಕೂಡ ಕೊಡಲಾಗುತ್ತೆ. ಇದೇ ಫೆಬ್ರವರಿ 10ನೇ ತಾರೀಕಿನ ಒಳಗೆ ನಿಮಗೆ ಸಿಗಲಿದೆ ಇಂದಿರಾ ಕಿಟ್ ಅಂತಾನೆ ಹೇಳ್ಬೋದು. ಇನ್ನು ವೀಕ್ಷಕರೇ, ದೀಪಿಕಾ ಸ್ಕಾಲರ್ಶಿಪ್ ವಿದ್ಯಾರ್ಥಿ ವೇತನದ ಬಗ್ಗೆನೂ ಕೂಡ ಅಪ್ಡೇಟ್ ಬಂದಿದೆ. ಇದೇ ಒಂದು 31 ತಾರೀಕು ಕೊನೆ ದಿನಾಂಕವಾಗಿದೆ ವೀಕ್ಷಕರೇ. ಹೌದು, ದೀಪಿಕಾ ಸ್ಕಾಲರ್ಶಿಪ್ಗೆ ವಿದ್ಯಾರ್ಥಿನಿಯರು ಅರ್ಜಿಯನ್ನ ಹಾಕಿ ಅಂತಾನೂ ಕೂಡ ಹೇಳಲಾಗಿದೆ. ಎದಕ್ಕಂದ್ರೆ 30,000 ರೂಪಾಯಿ ವರ್ಷಕ್ಕೆ ಹಣ ಕೂಡ ಕೊಡುವಂತ ಒಂದು ಯೋಜನೆ ಅಂತಾನೆ ಹೇಳ್ಬೋದು.
2025-26ನೇ ಶೈಕ್ಷಣಿಕ ವರ್ಷದಲ್ಲಿ ಉನ್ನತ ಶಿಕ್ಷಣದಲ್ಲಿ ಅಂದ್ರೆ ಪದವಿ, ಡಿಪ್ಲೊಮಾ ಪ್ರವೇಶಾತಿ ಪಡೆದ ವಿದ್ಯಾರ್ಥಿನಿ 10 ಮತ್ತು 12ನೇ ತರಗತಿ ಎರಡರಲ್ಲೂ ಕಡ್ಡಾಯವಾಗಿ ಸರ್ಕಾರಿ ಮತ್ತು ಸರ್ಕಾರಿ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡಿರಬೇಕು ಅಂತ ಹೇಳಲಾಗಿದೆ. ಸರ್ಕಾರಿ ಅನುದಾನಿತ ಖಾಸಗಿ ಕಾಲೇಜು ಅಥವಾ ವಿಶ್ವವಿದ್ಯಾಲಯ ಪದವಿ ಅಥವಾ ಡಿಪ್ಲೊಮಾ ಕೋರ್ಸ್ನ ನಿಯಮಿತ ವಿದ್ಯಾರ್ಥಿಯಾಗಿ 2ರಿಂದ 5 ವರ್ಷಗಳ ಅವಧಿ ಮೊದಲ ವರ್ಷದಲ್ಲಿ ಪ್ರವೇಶ ಪಡೆದಿರಬೇಕು ಅಂತ ಹೇಳಲಾಗಿದೆ ವೀಕ್ಷಕರೇ. ಪದವಿ ಅಥವಾ ಡಿಪ್ಲೊಮಾ ಕಾರ್ಯಕ್ರಮದ ಅವಧಿಗೆ ವಿದ್ಯಾರ್ಥಿ ವೇತನ ಮೊತ್ತವು ವರ್ಷಕ್ಕೆ 30,000 ರೂಪಾಯಿವರೆಗೂ ಆಗಿರುತ್ತದೆ. ವಿದ್ಯಾರ್ಥಿ ವೇತನದ ಮೊತ್ತವನ್ನ ಬೋಧನಾ ಶುಲ್ಕ ಅಥವಾ ಅವರ ಶಿಕ್ಷಣವನ್ನ ಪೂರ್ಣಗೊಳಿಸಲು ತಗುಲುವ ಯಾವುದೇ ಇತರ ವೆಚ್ಚಗಳನ್ನ ಭರಿಸಲು ಬಳಸಬಹುದು ಅಂತಾನೂ ಕೂಡ ಹೇಳಲಾಗಿದೆ. ಇಲ್ಲಿವರೆಗೂ 1,70,000 ಅರ್ಜಿಗಳ ಒಂದು ಸಂಖ್ಯೆಯನ್ನ ಸ್ವೀಕಾರ ಕೂಡ ಮಾಡಲಾಗಿದೆ ವೀಕ್ಷಕರೇ. ಆಯ್ಕೆಯಾದ ವಿದ್ಯಾರ್ಥಿನಿಯರಿಗೆ, ಹೆಣ್ಣು ಮಕ್ಕಳಿಗೆ 30,000 ರೂಪಾಯಿ ದೀಪಿಕಾ ಸ್ಕಾಲರ್ಶಿಪ್ ಸಿಗಲಿದೆ. 10ನೇ ತರಗತಿ, 12ನೇ ತರಗತಿ ಕಡ್ಡಾಯವಾಗಿ ಸರ್ಕಾರಿ ಶಾಲೆಗಳಲ್ಲಿ ಪಾಸ್ ಆಗಿರಬೇಕು ಅಂತ ಹೇಳಲಾಗಿದೆ. ನಂತರ ಉನ್ನತ ಶಿಕ್ಷಣಕ್ಕೆ ಡಿಪ್ಲೊಮಾ, ಪದವಿ ಈ ಒಂದು ಎಂಟ್ರಿ ಕೊಡ್ತಾ ಇದ್ದಾರಲ್ಲ 2025-26ನೇ ಸಾಲಿನಲ್ಲಿ, ಅವರು ಈ ಒಂದು ಯೋಜನೆಗೆ ಅರ್ಜಿಯನ್ನ ಹಾಕಬಹುದು ವೀಕ್ಷಕರೇ. ಕೊನೆ ದಿನಾಂಕ 31 ದಿನಾಂಕವಾಗಿರುತ್ತೆ ಅಂತ ಹೇಳಲಾಗಿದೆ. ಬನ್ನಿ ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಬಂಗಾರ ಮತ್ತು ಬೆಳ್ಳಿ ಖರೀದಿ ಒಂದು ಕಡೆಗೆ ದುಬಾರಿ ಆಗ್ತಾ ಇದ್ರೆ ಇದನ್ನೇ ಬಂಡವಾಳ ಮಾಡಿಕೊಂಡ ಖದೀಮರು ಏನ್ ಮಾಡ್ತಾ ಇದ್ದಾರೆ? ಡಿಜಿಟಲ್ ಗೋಲ್ಡ್ ಎಂಬುವ ಹೆಸರಿನಲ್ಲಿ ಜನರಿಗೆ ಮೋಸವನ್ನ ಮಾಡ್ತಾ ಇದ್ದಾರೆ ವೀಕ್ಷಕರೇ. ವಿದೇಶಿಗರೆಂದು ಕೂಡ ಆ್ಯಪ್ಗಳನ್ನ ರೆಡಿ ಮಾಡ್ತಾ ಇದ್ದಾರೆ. ಅಂದ್ರೆ ವಿದೇಶದವರು, ಫಾರಿನ್ ಅವರು ಏನ್ ಮಾಡ್ತಾ ಇದ್ದಾರೆ, ಹೊಸ ಹೊಸ ಬಣ್ಣ ಬಣ್ಣದ ರೀತಿಯಲ್ಲಿ ಬಂಗಾರ ಕೊಡ್ತೀವಿ, ವರ್ಚುವಲ್ ಗೋಲ್ಡ್ ಕೊಡ್ತೀವಿ, ಡಿಜಿಟಲ್ ಗೋಲ್ಡ್ ಕೊಡ್ತೀವಿ ಎಂಬ ಹೆಸರಿನಲ್ಲಿ ಸ್ಕ್ಯಾಮ್ ಅನ್ನ ಮಾಡ್ತಾ ಇದ್ದಾರೆ. ಅಪ್ಲಿಕೇಶನ್ ವೆಬ್ಸೈಟ್ಗಳಲ್ಲಿ ಹಣವನ್ನ ಹೂಡಿಕೆ ಮಾಡಿಕೊಂಡು ನಂತರ ಅಪ್ಲಿಕೇಶನ್ ಕೂಡ ಬಂದ್ ಮಾಡ್ತಾ ಇದ್ದಾರೆ. ಹಣಕ್ಕೆ ಭದ್ರತೆನೇ ಇಲ್ಲದಂತಾಗಿದೆ. ಡಿಜಿಟಲ್ ಗೋಲ್ಡ್ ಖರೀದಿ ಮಾಡುವಾಗ ಹುಷಾರಾಗಿರಿ. ಯಾವುದೇ ಹಣಕಾಸು ವಲಯದ ನಿಯಮಕ್ಕೆ ಒಳಪಡಲ್ಲ ಇವು. ಸೊ ಇದರಲ್ಲಿ ಸ್ವಲ್ಪ ಜನರು ಎಚ್ಚರವಾಗಿರಬೇಕು ಅಂತ ಹೇಳಲಾಗಿದೆ ವೀಕ್ಷಕರೇ. ದಿನೇ ದಿನ ಚಿನ್ನ ಬೆಳ್ಳಿ ಹೆಚ್ಚಾಗ್ತಾ ಇದೆ. ಆ್ಯಪ್ಗಳು ಹಾಗೂ ವೆಬ್ಸೈಟ್ಗಳಲ್ಲಿ ವರ್ಚುವಲ್ ಗೋಲ್ಡ್, ಡಿಜಿಟಲ್ ಗೋಲ್ಡ್ ಸುಲಭವಾಗಿ ಖರೀದಿ ಮಾಡಬಹುದು ಅಂತ ಅಡ್ವರ್ಟೈಸ್ಮೆಂಟ್ಗಳು ಕೂಡ ಬರ್ತಾ ಇದ್ದಾವೆ. ಬಹುತೇಕ ಆನ್ಲೈನ್ ಪ್ಲಾಟ್ಫಾರ್ಮ್ಗಳು ವಿದೇಶಿ ಮೂಲದವಾಗಿದ್ದು ಖರೀದಿಸಿದ ಈ ಗೋಲ್ಡ್ ಸುರಕ್ಷತೆ ಇರೋದಿಲ್ಲ. ಹೀಗಾಗಿ ಖರೀದಿ ಮುನ್ನ ಜಾಗೃತಿ ಇರಲಿ ಅಂತ ಸೈಬರ್ ಪೊಲೀಸರು ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು. ಕರ್ನಾಟಕದಲ್ಲಿ ಇಂಥ ಗೋಲ್ಡ್ ಖರೀದಿ ಪ್ಲಾಟ್ಫಾರ್ಮ್ಗಳ ಬಗ್ಗೆ ದೂರುಗಳು ಬಂದ್ರೆ ಅನುಸರಿಸಬೇಕಾದ ಕ್ರಮಗಳ ಬಗ್ಗೆ ತಿಳಿಸಲು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳ ನೇತೃತ್ವದಲ್ಲಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಧಿಕಾರಿಗಳನ್ನ ಒಳಗೊಂಡಂತೆ ಸಮಿತಿ ಕೂಡ ರಚನೆ ಮಾಡಿದೆ ಅಂತ ಹೇಳಲಾಗಿದೆ ವೀಕ್ಷಕರೇ. ಸೊ ನೀವು ಕೂಡ ಮೊಬೈಲ್ ಅಲ್ಲಿ ವರ್ಚುವಲ್ ಗೋಲ್ಡ್, ಆನ್ಲೈನ್ ಗೋಲ್ಡ್ ಖರೀದಿ ಮಾಡ್ತಾ ಇದ್ರೆ ಅದು ಸೆಬಿ ನಿಯಂತ್ರಣದಲ್ಲಿ ಇದೆಯೋ ಇಲ್ಲವೋ ಅದನ್ನ ಚೆಕ್ ಮಾಡಿಕೊಳ್ಳಿ. ETF ಗಳನ್ನ ಖರೀದಿ ಮಾಡ್ತಾ ಇದ್ರೆ ಅದು ಸೆಬಿ ಅಂದ್ರೆ Security Exchange Board of India ಅದರಲ್ಲಿ ರಿಜಿಸ್ಟರ್ಡ್ ಆಗಿದೆಯೋ ಇಲ್ಲವೋ ಎಂಬುದನ್ನ ಚೆಕ್ ಮಾಡಿಕೊಳ್ಳಿ. ನಂತರ ಇನ್ವೆಸ್ಟ್ಮೆಂಟ್ ಮಾಡಿಲ್ಲ ಅಂದ್ರೆ ಮಾಡಬೇಡಿ ಅಂತ ಹೇಳಲಾಗಿದೆ ವೀಕ್ಷಕರೇ. ಇನ್ನು ಬಂಗಾರದ ಬೆಲೆ ಈ ಒಂದು ವರ್ಷದ ಒಳಗೆ 2026 ಡಿಸೆಂಬರ್ ವರೆಗೂ 2 ಲಕ್ಷ ರೂಪಾಯಿ ದಾಟಬಹುದು ಅಂತಾನೂ ಕೂಡ ತಜ್ಞರು ಹೇಳ್ತಾ ಇದ್ದಾರೆ. ನಿಮ್ಮ ಅನಿಸಿಕೆ ಏನು ಎಂಬುದನ್ನ ಕಮೆಂಟ್ ಮಾಡಿ. ಇನ್ನು ಬನ್ನಿ, ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ ವೀಕ್ಷಕರೇ. GBS ಈ ಒಂದು ಹೊಸ ರೀತಿಯ ಒಂದು ಸೋಂಕು ಅಂತ ಹೇಳ್ಬೋದು. ರಾಜ್ಯದಲ್ಲಿ ದಿನೇ ದಿನೇ ಇದರ ಒಂದು ಸೋಂಕು ಕೂಡ ವ್ಯಾಪಿಸ್ತಾ ಇದೆ. ನರಮಂಡಲ ಕಾಡುವ ವ್ಯಾಧಿ ಅಂತಾನೂ ಕೂಡ ಹೇಳಬಹುದು. ಬಂತು ಇದು ಗಿಲೆನ್ಸ್ ಬಾರಿ ಎಂಬುವ ಹೆಮ್ಮಾರಿ ಅಂತಾನೂ ಕೂಡ ಹೇಳಲಾಗಿದೆ. ತಜ್ಞರ ಸಲಹೆಗಳು ಏನು ಅಂದ್ರೆ, ಕೈ ಕಾಲುಗಳಲ್ಲಿ ಅತಿಯಾದ ಜಮ್ಮುಗಟ್ಟುವಿಕೆ ಅಥವಾ ಸ್ನಾಯುಗಳ ಶಕ್ತಿ ಕುಂದಿದಂತಾಗುತ್ತೆ. ಶೀತ ಜ್ವರ ಕಾಣಿಸಿಕೊಂಡ ಬಳಿಕ ಪಾದದ ಭಾಗದಿಂದ ಮೇಲ್ಮುಖವಾಗಿ ಪರಿಣಾಮ ಕಾಣಿಸಿಕೊಳ್ಳುತ್ತೆ ಅಂತ ಹೇಳಲಾಗಿದೆ. ಈ ತರ ಒಂದು ಲಕ್ಷಣಗಳು ಕಂಡು ಬಂದ್ರೆ ನರರೋಗ ತಜ್ಞರನ್ನ ಸಂಪರ್ಕಿಸಬೇಕು ಅಂತ ಹೇಳಲಾಗಿದೆ ವೀಕ್ಷಕರೇ. ಇನ್ನೊಂದು ಕಡೆಗೆ ರಾಜ್ಯದಲ್ಲಿ ದಿನೇ ದಿನೇ ವ್ಯಾಪಿಸುತ್ತಿದೆ ನರಮಂಡಲ ಕಾಡುವ ವ್ಯಾಧಿ. ಸರ್ಕಾರವು ಕೂಡ ಎಚ್ಚೆತ್ತುಕೊಂಡಿದೆ. ಸೋಂಕಿನ ಚಿಕಿತ್ಸಾ ವೆಚ್ಚದ ಮೇಲೆ ನಿಯಂತ್ರಣವನ್ನು ಕೂಡ ಹೇರಲಾಗಿದೆ ವೀಕ್ಷಕರೇ. ಹೌದು, GBS ಚಿಕಿತ್ಸೆ ದುಬಾರಿ ಆಗುತ್ತಿರೋದನ್ನ ಗಂಭೀರವಾಗಿ ಪರಿಗಣಿಸಿರುವ ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ ಅವರು ತಕ್ಷಣವೇ ಕ್ರಮಕ್ಕೂ ಕೂಡ ಸೂಚನೆಯನ್ನ ಕೊಟ್ಟಿರುವಂತದ್ದು. ಎಲ್ಲ ಒಂದು ಸರ್ಕಾರಿ ಹಾಗೂ ಯೋಜನೆಯಡಿ ನೋಂದಾಯಿಸಿರುವ ಖಾಸಗಿ ಆಸ್ಪತ್ರೆಗಳಲ್ಲೂ ಕೂಡ ಇದಕ್ಕೆ ಚಿಕಿತ್ಸೆ ಲಭ್ಯವಿರುತ್ತೆ ಅಂತ ಹೇಳಲಾಗಿದೆ ವೀಕ್ಷಕರೇ. ಮತ್ತೆ ಆಯುಷ್ಮಾನ್ ಆರೋಗ್ಯ ಕರ್ನಾಟಕ ಕಾರ್ಡ್ ಅಡಿಯಲ್ಲೂ ಕೂಡ ಈ ಒಂದು ಸೋಂಕಿನ ವ್ಯಾಪ್ತಿಗೆ ತರಲಾಗಿದೆ ಅಂತ ಹೇಳಲಾಗಿದೆ. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.